ಸ್ನೇಹಿತರೆ, ನಾವೀಗ ಯಗಟಿಯ ದರ್ಶನಕ್ಕೆ ಬಂದಿದ್ದೀವಿ, ಬೆಳಗಿನ ದರ್ಶನಕ್ಕೆ. ಇದು ಯಗಟಿಯ ಮುಖ್ಯ ಉಮಾಮಹೇಶ್ವರ, ಇಲ್ಲಿನ ಮುಖ್ಯ ದೇವಸ್ಥಾನ. ಇದು ಯಗಟಿಯ ಮಹಾಗೋಪುರ. ಇದು ದೇವಾಲಯದ ಪ್ರವೇಶ ದ್ವಾರ. ಇಲ್ಲಿನ ವಿಶೇಷ ಏನಂದರೆ, ಇಲ್ಲಿ ಒಂದು ಗುಹೆಗಳಿದೆ. ಈ ಗುಹೆಗಳು ಏನಪ್ಪ ಅಂತಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಇದಕ್ಕೆ ಮೂರು ಗುಹೆಗಳಿದೆ. ಮೂರು ಗುಹೆಗೂ ಮೂರು ಸರಿ ಹತ್ತಿಳಿಬೇಕು. ಅದ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಈ ಮೆಟ್ಲುಗಳು ತುಂಬ ಕಡಿದಾಗಿದೆ. ಒಂದೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಮೆಟ್ಲು ಮಾಡಿದ್ದಾರೆ. ಒಂದೊಂದು ಮೆಟ್ಟಿಲಿನಲ್ಲಿ ಏನಪ್ಪ ಅಂತಂದರೆ, ಅವರವರ ಪಾಪ ಕರ್ಮ ಎಲ್ಲ ಕಳೆಯೋಕ್ಕೋಸ್ಕರ ಬ್ರಹ್ಮ, ವಿಷ್ಣು, ಮಹೇಶ್ವರ ಗುಹೆ ಒಳಗೆ ಇದನ್ನು ಪ್ರತಿಯೊಂದಕ್ಕೂ ಗುಹೆಗೂ ಸಪ್ರೇಟ್ ಸಪ್ರೇಟ್ ದ್ವಾರ ಇದೆ. ಅದು ಪ್ರತಿ ಬಾರಿ ಹೋಗಬೇಕು ಬರಬೇಕು, ಆ ಥರ ಇದೆ. ಮತ್ತು ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಬೆಳೆಯ ಬಸವಣ್ಣ ಇದೆ. ಈ ಬೆಳೆಯ ಬಸವಣ್ಣನ ವಿಶೇಷತೆ ಏನಂದರೆ, ನಾನು ತೋರಿಸ್ತೀನಿ. ಬೆಳೆಯ ಬಸವಣ್ಣನ ವಿಶೇಷತೆ ಏನಪ್ಪ ಅಂತಂದರೆ, ಇದು ಪ್ರತಿ ವರ್ಷ ಒಂದು ಅಕ್ಕಿ ಕಾಳಿನಷ್ಟು ಬೆಳೀತಾ ಇದೆ. ಮತ್ತು ಇದು 20 ವರ್ಷಕ್ಕೊಂದ್ಸರಿ ಒಂದು ಇಂಚು ಅದು ದೊಡ್ಡದಾಗ್ತಾ ಇದೆ. ಅದೇ ಇದ್ರದ್ದು ವಿಶೇಷ. 20 ವರ್ಷಕ್ಕೊಂದ್ಸರಿ ಒಂದು ಇಂಚು ಇದು ಆಕಾರ ದೊಡ್ಡದಾಗ್ತಾ ಇದೆ. ಇದು ಒಂದು ಪ್ರತಿ ವರ್ಷಕ್ಕೆ ಒಂದು ಅಕ್ಷತೆ ಕಾಳಷ್ಟು ದೊಡ್ಡದಾಗ್ತದೆ. ಹಾಂ, ಇದ್ರದ್ದು ಇಲ್ಲಿ ದೇವಸ್ಥಾನದ ವಿಶೇಷ ಅಂದರೆ ಇದೆ. ಇದು ಏನಂದರೆ ಬೆಳ್ಳಿಯ ಬಸವಣ್ಣ ಅಂತ ಇದಕ್ಕೆ ಕರೀತಾರೆ. ಮತ್ತು ಇಲ್ಲಿ ಒಂದು ಏನಂದರೆ ಪುಷ್ಕರಣಿ ಇದೆ. ಆ ಪುಷ್ಕರಣಿನಲ್ಲಿ ಯಾವಾಗಲೂ ಪ್ರತಿ ಒಂದು ವರ್ಷದ 365 ದಿವಸನೂ ಇಲ್ಲಿ ಪುಷ್ಕರಣಿನಲ್ಲಿ ನೀರಿರುತ್ತೆ. ಯಾವ ಬೇಸಿಗೆ ಕಾಲ ಆಗಲಿ ಮಳೆಗಾಲ ಆಗಲಿ ಯಾವಾಗಲೂ ಅಷ್ಟೇ. ಇಲ್ಲಿ ಎರಡು ವಿಶೇಷ ಅಂದರೆ ಬಸವಣ್ಣ ಮತ್ತು ಪುಷ್ಕರಣಿ. ಪುಷ್ಕರಣಿನೂ ಯಾವತ್ತೂ ಬರಿದಾಗಲ್ಲ, ಬಸವಣ್ಣನೂ ತುಂಬ ಬೆಳೀತಾ ಇದೆ. ಅದೇ ಇದರದ ಯಗಟಿಯನ್ನು ವಿಶೇಷ. ಉಮಾಮಹೇಶ್ವರ ಮುಖ್ಯ ಮಂದಿರ ಇದು. ಇದು ದೇವಸ್ಥಾನದ ಆವರಣ.
ಫೋಟೋ ಗೋಲ್ಡ್ ಹಾಕೋರು ಫೋಟೋ ತೆಗಿಯಂಗಿಲ್ಲ.
ಆಯ್ತು ಬಿಡು. ಹಾಂ, ಇಲ್ಲಿ ನಾವು ಅರ್ಚಕರು, ಇದು ಮುಖ್ಯ ಅರ್ಚಕರು. ಇದು ಏಕಶಿಲಾ ಮೂರ್ತಿ ಇದು. ನೋಡಿ, ಇದೆಲ್ಲ ನಮ್ಮ ಗ್ರೂಪಿನ ಸ್ನೇಹಿತರು ಎಲ್ಲ ದರ್ಶನ ಮಾಡ್ತಾ ಇದ್ದಾರೆ. ಬಾಬರ ಕಡೆಯಿಂದ.
ಹಾಗೆ ಹೇಳ್ಬಾರ್ದು, ಅಲ್ಲಂದ ಬರ್ತಾರೆ.
ಹೌದಾ? ಹಿಂಗೆ ಬಾ, ಹಂಗೆ.
ಒಂದು ಅಕ್ಷತೆ, ಒಂದು ಅಕ್ಕಿ ಕಾಳು ಬೆಳೆಯುತ್ತೆ. ವರ್ಷಕ್ಕೆ 20 ಅಕ್ಷತೆ 1 ಇಂಚ್ ಬೆಳೆಯುತ್ತೆ.